Hello besties, welcome back to Filmy Story Line. ಇವತ್ತು ನಾವು 2024ರಲ್ಲಿ ರಿಲೀಸ್ ಆಗಿರೋ RAGHU THATA ಅನ್ನೋ ಮೂವಿನ ನೋಡೋಣ. ಈ ಮೂವಿನಲ್ಲಿ ಮೇನ್ ಲೀಡ್ ಆಗಿ ನಟಿಸಿರೋದು ಕೀರ್ತಿ ಸುರೇಶ್. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿನಲ್ಲಿರುವಂಥ ಥ್ರಿಲ್ಲಿಂಗ್ ಅಂತೂ ಲಾಸ್ಟ್ವರೆಗೂ ಕೂಡ ಏನಾಗುತ್ತೆ ಅಂತ ನಿಮಗೆ ನೋಡುವಂಥ ಕುತೂಹಲನ ಹುಟ್ಟಿಸ್ತಾ ಹೋಗುತ್ತೆ. ಡಬಲ್ ಶೇಡ್ ಇರೋವಂಥ ಹೀರೋ, ಕೊನೆಯಲ್ಲಿ ಹೀರೋಯಿನ್ ಅವನಿಂದ ಬಚಾವ್ ಆಗ್ತಾಳ ಇಲ್ಲ ಅವ್ನು ಬೀಸಿದಂಥ ಬಲೆಗೆ ಬಲಿ ಆಗ್ತಾಳ ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಕೀರ್ತಿ ಸುರೇಶ್ ಅಲಿಯಾಸ್ ಕಾಯಲ್ನ. ಕಾಯಲ್ ಬ್ಯಾಂಕ್ ಎಂಪ್ಲಾಯ್ ಆಗಿರ್ತಾರೆ. ಗವರ್ನಮೆಂಟ್ ಜಾಬ್ನಲ್ಲಿ ಇದ್ರೂ ಮನೆಯಲ್ಲಿ ಎಷ್ಟೇ ಮದುವೆ ಆಗುವಂತ ಫೋರ್ಸ್ ಮಾಡ್ತಾ ಇದ್ರು ಕೂಡ ಕಾಯಲ್ಗೆ ಮದುವೆ ಬಗ್ಗೆ ಯಾವುದೇ ಯೋಚನೆನೂ ಕೂಡ ಇರೋದಿಲ್ಲ. ಕಾಯಲ್ ಅವ್ರ ತಾತನ ಮುದ್ದಿನ ಮೊಮ್ಮಗಳಾಗಿರ್ತಾರೆ. ಕಾಯಲ್ ಹುಡ್ಗನ್ ಥರ ಬಟ್ಟೆ ಹಾಕಿದ್ದನ್ನ ನೋಡಿದಂಥ ಅವ್ರ ತಾಯಿ, ಏನಿದು ಹುಡ್ಗನ್ ಥರ ಬಟ್ಟೆ ಹಾಕಿದ್ಯಾ ಅಂತ ಹೇಳೋವಾಗ, ಅಟ್ಲೀಸ್ಟ್ ನಾನು ಮನೇಲಿರುವಾಗ್ಲಾದ್ರೂ ನನ್ನಿಷ್ಟದ ಪ್ರಕಾರ ಬಟ್ಟೆ ಹಾಕೋದಕ್ಕೆ ಬಿಡು ಅಂತ ಹೇಳ್ತಾರೆ. ಹಾಗೆ ಕಾಯಲ್ ತಾಯಿ ಕಾಯಲ್ ಹತ್ರ, ನೀನು ಹೀಗೆ ಮದುವೆನ ಮುಂದಕ್ಕೆ ದೂಡ್ತಾ ಇದ್ರೆ ನಿಮ್ಮ ಅಣ್ಣನಿಗೆ ವಯಸ್ಸಾಗುತ್ತೆ ನೋಡು ಅಂತ ಹೇಳ್ತಾ ಇರೋವಾಗ ಕಾಯಲ್, ನೋಡ್ತಿರು ಒಂದಲ್ಲ ಒಂದ್ ದಿವಸ ನಿನ್ ಮಗ ಒಂದ್ ಹುಡುಗಿನ ಕರ್ಕೊಂಡ್ ಬಂದು ನಿನ್ ಮುಂದೆ ನಿಲ್ಸಿ ಅಮ್ಮ ಇವಳೇ ನಿನ್ ಸೊಸೆ ಅಂತ ಹೇಳ್ತಾನೆ ಅಂತ ಹೇಳ್ತಾ ಇರೋವಾಗ್ಲೇನೆ ಡೋರ್ ನಾಕಾಗಿದ್ದ ಸೌಂಡ್ನ ಕೇಳಿಸುತ್ತೆ. ಇದನ್ನ ಕೇಳಿಸ್ಕೊಂಡಂತ ಅವರಮ್ಮ ತುಂಬಾ ಖುಷಿಯಿಂದ ನಿನ್ ಬಾಯಿಗೆ ಸಕ್ಕರೆ ಹಾಕ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಏನು ಅಂತ ನೋಡಿದ್ರೆ ನಿಜವಾಗ್ಲೂ ಕಾಯಲ್ನ ಅಣ್ಣ ಶಂಕರ್ ಭಾನುಮತಿನ ಮದುವೆ ಮಾಡ್ಕೊಂಡು ಮನೆಗೇನೆ ಕರ್ಕೊಂಡ್ ಬಂದಿರ್ತಾರೆ. ಮನೇಲಿರೋರೆಲ್ಲರೂ ಕೂಡ ಈ ಮದ್ವೆನ ಒಪ್ಕೊಳ್ಳೋದಾ ಬೇಡವಾ ಅಂತ ಯೋಚಿಸ್ತಾ ಇರೋವಾಗ್ಲೇನೆ ಅಣ್ಣ ಅದಕ್ಕೆ ಪರ ಬ್ಯಾಟಿಂಗ್ ಮಾಡಿ ಎಲ್ಲರನ್ನೂ ಕೂಡ ಒಪ್ಕೊಳ್ಳೋ ರೀತಿ ಮಾಡ್ತಾರೆ. ಆಗ್ಲೇನೆ ಕಾಯಲ್ನ ತಾತ ಅಂದ್ರೆ ಕಾಯಲ್ನ ತಂದೆಯ ತಂದೆ ಕೆಮ್ತಾ ಇರ್ತಾರೆ. ಇದರಿಂದ ಕಾಯಲ್ನ ತಾತಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ ಅಂತ ಅನ್ಸತ್ತೆ. ಹಾಗೆ ಕಾಯಲ್ ತಂದೆಗೂ ತಾತಂಗೂ ತುಂಬಾ ದಿವಸದಿಂದ ಮಾತುಕತೆ ಇಲ್ಲ ಅನ್ನೋದು ಅವರಿಬ್ರು ನಡವಳಿಕೆಯಿಂದ ಗೊತ್ತಾಗತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಕಾಯಲ್ ವರ್ಕಿಗೆ ಅಂತ ಹೋಗುವಾಗ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಸೆಲ್ವನ್ನ ನೋಡ್ತೀವಿ. ಸೆಲ್ವನ್ ಕೂಡ ಒಂದು ಒಳ್ಳೆ ಎಜುಕೇಟೆಡ್ ಪರ್ಸನ್ ಆಗಿರ್ತಾರೆ. ಅವರು KEB ನಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಇಬ್ರು ಕೂಡ ಬೇರೆ ಬೇರೆ ಪ್ಲೇಸ್ನಲ್ಲಿ ವರ್ಕ್ ಮಾಡಿದ್ರು ಕೂಡ ಒಂದೇ ಬಸ್ ಸ್ಟಾಪ್ನಲ್ಲಿ ಬಸ್ ಹತ್ತುತ್ತಾ ಇದ್ದಿದ್ರಿಂದ ಇಬ್ರು ಮಧ್ಯೆ ಫ್ರೆಂಡ್ಶಿಪ್ ಇರತ್ತೆ. ಕಾಯಲ್ನ ನೋಡ್ತಾ ಇದ್ದಂಗೆ ಸೆಲ್ವನ್ ನುಲಿತಾ ಇದ್ದದನ್ನ ನೋಡಿದ್ರೆ ಸೆಲ್ವನ್ ಮನ್ಸಿನಲ್ಲಿ ಕಾಯಲ್ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾಗತ್ತೆ. ಹಾಗೇನೆ ಕಾಯಲ್ಗೆ ಸ್ಟೋರಿ ಬರೆಯುವಂತ ಅಭ್ಯಾಸ ಇರುತ್ತೆ. ಆದ್ರೆ ಆ ಸ್ಟೋರಿನ ಪಾಂಡ್ಯನ್ ಕಾಪ ಅನ್ನೋ ಹೆಸರು ಅಂದ್ರೆ ಹುಡುಗನ ಹೆಸರಿನಲ್ಲಿ ಬರಿತಾ ಇರ್ತಾರೆ. ಹುಡುಗಿ ಸ್ಟೋರಿ ಬರಿತಾ ಇದ್ದಾರೆ ಅಂತ ಗೊತ್ತಾದ್ರೆ ಹೊರಗಿನ ಪ್ರಪಂಚ ಸಪೋರ್ಟ್ ಮಾಡಲ್ಲ ಅಂತ ಕಾಯಲಿಗೆ ಅನ್ನಿಸ್ತಾ ಇರತ್ತೆ. ಕಾಯಲ್ಲೇ ಹುಡುಗನ ಹೆಸರಿನಲ್ಲಿ ಸ್ಟೋರಿ ಬರಿತಾ ಇರೋದು ಅಂತ ಸೆಲ್ವನಿಗೆ ಗೊತ್ತಿರತ್ತೆ. ಕಾಯಲ್ ಸೆಲ್ವನ್ ಓದ್ಲಿಕ್ಕೋಸ್ಕರ ಕೆಲವೊಂದು ಬುಕ್ಸ್ಗಳನ್ನ ಕೊಟ್ಮೇಲೆ ಸೆಲ್ವನ್ ಅದನ್ನ ವಾಪಸ್ ಕೊಡುವಾಗ ಕೆಲವೊಂದು ಸಾಲುಗಳನ್ನ ಬರೆದು ಕಾಯಲ್ಗೆ ವಾಪಸ್ ಕೊಡ್ತಾ ಇರ್ತಾರೆ. ಕಾಯಲ್ ಆ ಸಾಲುಗಳನ್ನ ಸ್ವಚ್ಛ ಮನಸ್ಸಿನಿಂದಾನೇ ಓದ್ತಾ ಇರ್ತಾರೆ. ಸೆಲ್ವನ್ ಮಾತಿನಿಂದ ಸೆಲ್ವನ್ಗೂ ಕೂಡ ಡೈರಿ ಬರೆಯುವಂಥ ಅಭ್ಯಾಸ ಇದೆ ಅಂತ ಗೊತ್ತಾಗತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಬ್ಯಾಂಕಿಗೆ ಬಂದಂಥ ಕಾಯಲ್ ವರ್ಕ್ ಮಾಡ್ತಾ ಇರೋವಾಗ ಬ್ಯಾಂಕಿಗೆ ಬಂದಂಥ ಬ್ರಾಂಚ್ ಮ್ಯಾನೇಜರ್ ಅಲ್ಲಿರೋವಂಥ ಬ್ಲ್ಯಾಕ್ ಬೋರ್ಡ್ ಮೇಲೆ ಶುಭಾಷಿತ ಬರೀತಾರೆ, ಅದು ಕೂಡ ಹಿಂದಿನಲ್ಲಿ. ಇದನ್ನು ನೋಡಿದಂಥ ಕಾಯಲ್ಗೆ ತುಂಬಾ ಕೋಪ ಬರುತ್ತೆ. ಯಾಕೆ ಅಂತಂದರೆ ಕಾಯಲ್ಗೆ ಭಾಷಾಭಿಮಾನ ತುಂಬಾ ಇರುತ್ತೆ, ಅದು ಕೂಡ ಅವ್ರ ತಾತನಿಂದ ಅದು ಬಂದಿರೋದಾಗಿರತ್ತೆ. ಕಾಯಲ್ ಭಾಷಾಭಿಮಾನಕ್ಕೋಸ್ಕರ ಹೀಗೆ ಆಡ್ತಾ ಇದ್ದದನ್ನ ನೋಡಿದಂಥ ಕಾಫಿ ಕೊಡೋ ಪ್ಯೂನ್ ಸುನಿಲ್ ಕುಮಾರ್ ಲೆಚ್ಚಿ ಅನ್ನೋರು ಅಲ್ಲೇ ಇದ್ದಂಥ ಕಾಯಲ್ನ ಕೊಲೀಗ್ ಸಾವಿತ್ರಿ ಹತ್ರ, ಕಾಯಲ್ ಯಾಕೆ ಆಡ್ತಾರೆ ಅಂತ ಕೇಳೋವಾಗ ಕಾಯಲ್ಗೆ ಭಾಷಾಭಿಮಾನ ಎಷ್ಟಿತ್ತು ಅನ್ನೋದನ್ನ ವಿವರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾಯಲ್ NCC ಕ್ಯಾಂಪ್ನಲ್ಲಿ ಮಾಸ್ಟರು ಹಿಂದಿನಲ್ಲಿ ಪೀಚೆ ಮೂಡ್ ಅಂತೆಲ್ಲ ಹೇಳ್ತಾ ಇದ್ದದನ್ನ ಕಾಯಲ್ ಮಾತೃಭಾಷೆನಲ್ಲಿ ಹೇಳಿ ಅಂತ ಹೇಳಿ ಅರ್ಧಕ್ಕೆ ಕ್ಯಾಂಪನ್ನ ಬಿಟ್ಟು ಬಂದಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಕಾಯಲ್ ಇದ್ದಂಥ ಊರಿನಲ್ಲಿ ಆ ಊರಿನ ಜನಗಳಿಗೆ ಹಿಂದಿ ಕಲ್ಸೋದಕ್ಕೋಸ್ಕರ ರಂಗನಾಥ್ ಅನ್ನೋ ಅಧಿಕಾರಿ ಏಕ್ತಾ ಸಭಾ ಅನ್ನೋ ಒಂದು ಸಭಾಂಗಣನ ಓಪನ್ ಮಾಡ್ತಾರೆ ವಿತ್ ಗೌರ್ಮೆಂಟ್ ಪರ್ಮಿಷನ್. ಆದರೆ ಕಾಯಲ್ ಹಾಗೆ ಅವ್ರ ತಾತ ಇಬ್ಬರು ಕೂಡ ತುಂಬಾನೇ ಹೋರಾಟ ಮಾಡಿ ಹೇಳ್ಕೊಡ್ಲಿಕ್ಕೆ ಅಂತ ಬಂದಂಥ ಅಧಿಕಾರಿ ರಂಗನಾಥನ್ನ ಆ ಏಕ್ತಾ ಸಭಾಯಿಂದ ಆಚೆ ಓಡಿಸಿ ಅದನ್ನ ಲಾಕ್ ಮಾಡ್ತಾರೆ. ಕಾಯಲ್ಗೆ ಭಾಷಾಭಿಮಾನ ಇಷ್ಟ್ರ ಮಟ್ಟಿಗಿದೆ ಅಂತ ಹಿಂದಿ ಮಾತಾಡ್ತಾ ಇದ್ದಂಥ ಸುನೀಲ್ ಕುಮಾರ್ ಲಾಚಿಗೆ ಸಾವಿತ್ರಿ ಅವರು ಹೇಳ್ಕೊಳ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸೆಲ್ವನ್ ಅವ್ರ ಫ್ಯಾಮಿಲಿನ ನೋಡ್ತೀವಿ. ಸೆಲ್ವನ್ಗೆ ತಂದೆ ಇರೋದಿಲ್ಲ, ತಾಯಿ ಮಾತ್ರ ಇರ್ತಾರೆ. ತುಂಬಾ ಕಡೆ ಹುಡುಗಿನ ನೋಡಿದ್ರು ಕೂಡ ಯಾವುದು ಹುಡುಗಿ ಸೆಟ್ ಆಗ್ತಾ ಇಲ್ಲ ಅಂತ ಅವರಿಬ್ರು ಮಾತಿಂದ ಗೊತ್ತಾಗತ್ತೆ. ಇವಾಗಲೂ ಕೂಡ ಒಂದು ಹುಡುಗಿ ಪ್ರಪೋಸಲ್ ಬಗ್ಗೆ ಹೇಳೋವಾಗ ಸೆಲ್ವನ್ ಅವಳು ಏನು ಓದಿದಾಳೆ ಅಂತ ಕೇಳೋವಾಗ ಅವ್ರಮ್ಮ ಹೇಳ್ತಾರೆ 9th standard ಓದಿದಾಳೆ ಅಂತ. ಇದನ್ನ ಕೇಳಿಸ್ಕೊಂಡಂತ ಸೆಲ್ವನ್ ಏನಾದರೂ ಆಗಲಿ ಗ್ರಾಜ್ಯುಯೇಟ್ ಮಾಡಿರೋ ಅಂತ ಹುಡುಗಿನೇ ನಾನು ಮದುವೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದಕ್ಕೆ ಸೆಲ್ವನ್ನ ತಾಯಿ ಇದುವರೆಗೂ ಕೂಡ ಕಾಲೇಜ್ ಓದಿರೋರ್ನ ಎಷ್ಟು ಜನ ಹುಡುಗಿರ್ನ ನೋಡಿದ್ವಿ, ಯಾರು ಕೂಡ ಒಪ್ಕೊಳ್ತಾ ಇಲ್ಲ, ಅಟ್ಲೀಸ್ಟ್ ಇವಳನ್ನಾದ್ರೂ ಮದುವೆ ಮಾಡ್ಕೊ ಅಂತ ಹೇಳಿಕ್ಕೆ ಸೆಲ್ವನ್ ನಾನೇ ನೋಡ್ಕೊಂಡಿದ್ದೀನಿ ಬಿಡು ಅಂತ ಇಂಡೈರೆಕ್ಟ್ ಆಗಿ ಹಿಂಟ್ ಕೊಡ್ತಾರೆ. ಸೀನ್ ಕಟ್ ಮಾಡಿದ್ರೆ ಕಾಯಲ್ನ ತಾತನ್ಗೆ ತುಂಬಾನೇ ಹೊಟ್ಟೆ ನೋವ್ತಾ ಇರತ್ತೆ. ಇದರಿಂದ ಊರ್ನಲ್ಲೇ ಇದ್ದಂತ ಚಂದ್ರಶೇಖರ್ ಅನ್ನೋ ಡಾಕ್ಟರ್ ಹತ್ರ ಬಂದು ಚೆಕ್ ಮಾಡಿಸ್ತಾರೆ. ಚೆಕ್ ಮಾಡಿದಂಥ ಡಾಕ್ಟರ್ ತುಂಬಾನೇ ಹೊಟ್ಟೆ ನೋವಿದ್ದಿದ್ರಿಂದ ಫರ್ದರ್ ಚೆಕಪ್ಗೋಸ್ಕರ ಟೌನ್ ಹಾಲ್ನಲ್ಲಿರೋಂಥ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳಿ ಸ್ಲಿಪ್ ಬರ್ದು ಕೊಟ್ಟು ಕಳಿಸ್ತಾರೆ. ಅವತ್ತಿನ ದಿವಸನೇ ಕಾಯಲ್ನ ಕೂಗ್ದಂಥ ಕಾಯಲ್ನ ಬ್ಯಾಂಕ್ ಮ್ಯಾನೇಜರ್, ಬ್ಯಾಂಕ್ ಇವಾಗ ನ್ಯಾಷನಲೈಸೇಷನ್ ಆಗಿರೋದ್ರಿಂದ ಬ್ಯಾಂಕ್ನಲ್ಲಿ ತುಂಬಾನೇ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ. ಪ್ರಮೋಷನ್ಗೋಸ್ಕರ ಒಂದು ಲೀಸ್ಟ್ ಕಳ್ಸೋಕೆ ಕೇಳಿದ್ರು. ಡೇಟಾ ಬೇಸ್ನಲ್ಲಿ ನಾನು ನಿಮ್ಮ ಹೆಸರನ್ನು ಕೂಡ ರೆಫರ್ ಮಾಡಿ ಕಳಿಸಿದ್ದೀನಿ, ನಿಮಗೇನಾದರೂ ಪ್ರಮೋಷನ್ ಸಿಕ್ಕಿದ್ರೆ 450 ರೂಪಾಯಿ ಸ್ಯಾಲ್ರಿ ಸಿಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಪ್ರಮೋಷನ್ ಸಿಗಬೇಕು ಅಂತಂದರೆ 2 ಕಂಡೀಷನ್ಸ್ ಇದೆ ಅಂತ ಕೂಡ ಹೇಳ್ತಾರೆ. ಪ್ರಮೋಷನ್ ಬಂದರೆ ಕಲ್ಕಟ್ಟ ಬ್ರಾಂಚಿಗೆ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ ಇದೆ, ಅದ್ರ ಜೊತೆಗೆ ಎಕ್ಸಾಮ್ನ ಹಿಂದಿ ಭಾಷೆನಲ್ಲೇ ಬರಿಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಕಾಯಲ್ಗೆ ತುಂಬ ಕೋಪ ಬಂದು ಹಿಂದಿ ಭಾಷೆನಲ್ಲಿ ಆ ಎಕ್ಸಾಮ್ನ ಬರಿಬೇಕು ಅನ್ನೋದಾದರೆ ನನಗೆ ಪ್ರಮೋಷನ್ನೇ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಕಾಯಲ್ ಭಾಷಾಭಿಮಾನಕ್ಕೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡಿದ್ರು ಅನ್ನೋದನ್ನು ಕೂಡ ತೋರಿಸ್ತಾರೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಕಾಯಲ್ ಹೋಗ್ತಾ ಇದ್ದಂಥ ರೆಗ್ಯುಲರ್ ಕಾಫಿ ಶಾಪಿಗೆ ಸೆಲ್ವನ್ ಕೂಡ ಕಾಯಲ್ನ ಹುಡ್ಕೊಂಡು ಬಂದಿರ್ತಾರೆ. ಅಲ್ಲೇನೆ ಕಾಯಲ್ನ ಫ್ರೆಂಡ್ ಕೂಡ ಇರ್ತಾಳೆ. ಅವರಿಬ್ರು ಕೂಡ ಮಾತಾಡ್ತಾ ಇದ್ದದನ್ನ ನೋಡ್ದಂಥ ಅವಳ ಫ್ರೆಂಡ್ನ ಹಸ್ಬೆಂಡು ತುಂಬ ರೋಪ್ ಹಾಕಿ ಕರೀತಾರೆ. ಇದನ್ನ ನೋಡ್ದಂಥ ಕಾಯಲ್, ಪಾಪ ನನ್ನ ಫ್ರೆಂಡಿಗೆ 17 ವರ್ಷಕ್ಕೆ ಮದುವೆ ಮಾಡಿದ್ರು, ಅವಳಿಗೆ ದೊಡ್ಡವಳಾದ್ಮೇಲೆ ಕಲೆಕ್ಟರ್ ಆಗಬೇಕು ಅಂತ ಆಸೆ ಇತ್ತು. ಹುಡುಗ ಹುಡುಗಿ ವಯಸ್ಸನ್ನ ಏನಕ್ಕೆ ಸಮಾನತೆ ಇಲ್ಲ, ಅವರಿಬ್ರಿಗೂ ಕೂಡ 22-23 ವರ್ಷಕ್ಕೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ತಾರೆ. ಸೊ ಕಾಯಲ್ ಏನೇ ಹೇಳಿದ್ರು ಕೂಡ ಸೆಲ್ವನ್ ಕಾಯಲ್ಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಅವತ್ತಿನ ದಿವಸ ರಾತ್ರಿನೇ ಕಾಯಲ್ನ ನೋಡೋಕ್ಕೆ ಗಂಡಿನ ಕಡೆಯವ್ರು ಬಂದಿರ್ತಾರೆ. ಇದನ್ನ ನೋಡಿದಂಥ ಕಾಯಲ್ ತುಂಬಾನೇ ಸಿಟ್ಟು ಮಾಡಿಕೊಂಡು ಅವರೆಲ್ಲರನ್ನೂ ಕೂಡ ಓಡಿಸ್ಬಿಡ್ತಾರೆ. ಮನೆಗೆ ಬಂದಂಥ ಕಾಯಲ್ನ ತಾತ, ನನ್ನ ಮೊಮ್ಮಗಳು ಎಷ್ಟು ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಅವಳಿಗೆ ಬಂಗಾರದಂಥ ಹುಡುಗನ್ ನೋಡೋದು ಬಿಟ್ಟು ಎಂತೆಂಥದೋ ಹುಡುಗನ ನೋಡಬಾರ್ದು ಅಂತ ಹೇಳಿ ಅವ್ರ ಮಗನಿಗೆ ಬೈತಾರೆ. ಹಾಗೇನೆ ಕಾಯಲ್ನ ತಾತ ಹೇಗೂ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸಿದ್ರಲ್ವಾ, ಅವ್ರಿಗೆ ಸ್ಟಮಕ್ ಕ್ಯಾನ್ಸರ್ ಇದೆ ಅನ್ನೋ ರಿಪೋರ್ಟ್ ಬಂದಿರತ್ತೆ. ಇದನ್ನ ನೋಡಿದಂಥ ಕಾಯಲ್ ತಾತಂಗಂತೂ ಸಖತ್ ಬೇಜಾರಾಗುತ್ತೆ. ಇದೇ ಬೇಜಾರಿನಲ್ಲಿ ಮನೆಗೆ ಬರ್ತಾರೆ. ಮನೇಲಿರೋರು ಎಲ್ರಿಗೂ ಕೂಡ ವಿಷಯ ತಿಳಿಸ್ತಾರೆ. ಅಷ್ಟು ದಿನದ ತನಕನೂ ಕೂಡ ಅಪ್ಪ ಮಗನ ಮಧ್ಯೆ ಮನಸ್ತಾಪ ಇರುತ್ತೆ. ಈ ವಿಷಯ ಗೊತ್ತಾಗ್ತಾ ಇದ್ದಂಗೆ ಅವರಿಬ್ಬರು ಕೂಡ ಒಂದಾಗ್ತಾರೆ. ಹಾಗೇನೆ ಕಾಯಲ್ ತಾತಂಗಿದ್ದಂಥ ಮೂರು ಆಸೆನೂ ಕೂಡ ಹೇಳ್ಕೊಳ್ತಾರೆ. ಆ ಮೂರು ಆಸೆನಲ್ಲಿ ತನ್ನ ಮೊಮ್ಮಗಳನ್ನ ಮದುವೆನ ಸಾಯೋಕ್ಕೂ ಮುಂಚೆ ನೋಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಳ್ತಾರೆ. ಕಾಯಲ್ಗಂತೂ ಇವಾಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಇನ್ನೇನು ತಾತ ಕೊನೆ ಆಸೆ ಕಾಯಲ್ ಮದುವೆನ ನೋಡಬೇಕು ಅನ್ನೋದು ಅಂತ ಹೇಳಿದ್ರಿಂದ ಕಾಯಲ್ಗೆ ಹುಡುಗರು ಫೋಟೋಸ್ನ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಕಾಯಲ್ ಮಾತ್ರ ಯಾವಾಗಲೂ ಕೂಡ ಸೆಲ್ವನ್ ಹೆಣ್ಮಕ್ಳ ಪರವಾಗಿ ಮಾತಾಡ್ತಾ ಇದ್ದಂಥ ಮಾತುಗಳನ್ನ ನೆನಪಿಸ್ಕೊಂಡು ಫೈನಲಿ ಸೆಲ್ವನ್ ಹತ್ರನೇ ನನ್ನನ್ನು ಮದುವೆ ಮಾಡ್ಕೊಳ್ತೀರಾ ಅಂತ ಕೇಳ್ತಾರೆ. ಈ ರೀತಿ ಕೇಳ್ತಾ ಇದ್ದಂಗೆನೆ ಸೆಲ್ವನ್ ಹೊಟ್ಟೆನಲ್ಲಿ 100 ಚಿಟ್ಟೆಗಳು ಓಡಾಡ್ದಂಗೆ ಆಗೋಗ್ಬಿಡತ್ತೆ. ಸದ್ಯಕ್ಕೆ ಸೆಲ್ವನ್ ಯಾವ ರಿಪ್ಲೈನೂ ಕೂಡ ಮಾಡಿರೋದಿಲ್ಲ. Next day morning same bus ಸ್ಟಾಪ್ನಲ್ಲಿ ಇಬ್ರು ಕೂಡ ಮೀಟ್ ಮಾಡ್ತಾರೆ. ಇಬ್ರು ಕೂಡ ಸ್ವಲ್ಪ ಹೊತ್ತು ಕ್ಯಾಶುವಲ್ ಆಗಿ ಮಾತಾಡ್ತಾರೆ. ಕಾಯಲ್ ಅವತ್ ನಾನು ಹೇಳಿದ್ದಕ್ಕೆ ನೀವೇನು ಹೇಳಲೇ ಇಲ್ವಲ್ಲ ಅಂತ ಕೇಳ್ತಾ ಇರೋವಾಗ್ಲೇನೆ ಕಾಯಲ್ನ ಕ್ಲಾಸ್ಮೇಟ್ ಆಗಿರೋಂತ ಆದವನ್ ಅಲ್ಲಿಗೆ ಬರ್ತಾನೆ. ಆದವನ್ನ ನೋಡ್ದಂತ ಕಾಯಲ್ಗಂತೂ ಸಖತ್ ಖುಷಿ ಆಗತ್ತೆ. ಆದವನನ್ನ ಸೆಲ್ವನಿಗೆ ಪರಿಚಯ ಮಾಡ್ಕೊಡ್ತಾರೆ. ಇನ್ನೇನ್ ಸೆಲ್ವನನ್ನು ಕೂಡ ಆದವನಿಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಸೆಲ್ವನ್ ತಾನಾಗೇನೆ ಕಾಯಲ್ನ ಮದುವೆ ಆಗ್ಬೇಕು ಅಂತಿರೋ ಹುಡುಗ ಅಂತ ಪರಿಚಯ ಮಾಡಿಸ್ಕೊಳ್ತಾರೆ. ಸೊ ಇದನ್ನ ನೋಡಿದಂಥ ಆದವನ್ಗಂತೂ ಸಖತ್ ಖುಷಿ ಆಗತ್ತೆ. ಹಾಗೇನೆ ಇಂಥ ರೌಡಿನ ನೀವು ಮದುವೆ ಮಾಡ್ಕೊಳ್ತಿದ್ದೀರಾ ಅಂತಂದ್ರೆ ನೀವು ತುಂಬಾನೇ ಪುಣ್ಯ ಮಾಡಿದ್ದೀರಾ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸೊ ಇನ್ನೇನು ಸೆಲ್ವನ್ನ ಬಿಹೇವಿಯರ್ ಇಷ್ಟ ಆಗಿದ್ರಿಂದ ಕಾಯಲ್ ಮನೆಯವ್ರಿಗೆಲ್ಲರಿಗೂ ಕೂಡ ಹೇಳಿದ್ರಿಂದ ಆದಷ್ಟು ಬೇಗ ಮದುವೆ ಮಾಡೋ ಉದ್ದೇಶದಿಂದ ಎಂಗೇಜ್ಮೆಂಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಎಂಗೇಜ್ಮೆಂಟ್ ದಿವಸ ಕಾಯಲ್ನ ತಂದೆ ಮದುವೆ ಆಗ್ಬೇಕಾಗಿರೋ ಅಂತ ಯಜಮಾನನ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂತ ಕಾಯಲ್ಗೆ ಹೇಳ್ತಾರೆ. ಆದ್ರೆ ಕಾಯಲ್ ಮಾತ್ರ ನಾನೇನ್ ವಸ್ತುನ ಅವ್ರು ನನಗೆ ಯಜಮಾನ ಆಗಕ್ಕೆ ಅಂತ ಹೇಳ್ತಾ ಇದ್ದಂಗೆನೆ ಇನ್ನೇನ್ ಎದ್ ನಿಂತ್ಕೊಳಕ್ ನೋಡ್ತಾ ಇದ್ದಂತ ಸೆಲ್ವನ್ ಕೂಡ ಹೌದೌದು ಕಾಯಲ್ ಹೇಳ್ತಿರೋದ್ ಸರಿ ಅಂತ ಹೇಳಿ ಸುಮ್ನಾಗ್ತಾರೆ. ಸೆಲ್ವನ್ನ ತಂದೆ ಬದುಕಿರೋದಿಲ್ಲ ಅಂತ ಟೈಮ್ನಲ್ಲಿ ಅವ್ರ ತಾಯಿನ ಒಳಗಡೆ ಕರೆದ್ರೆ ಸರಿ ಹೋಗಲ್ಲ ಅಂತ ಹೇಳಿ ಸೆಲ್ವನ್ ಅವ್ರ ತಾಯಿನ ಹೊರಗಡೆನೆ ಬಿಟ್ಟಿರ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದಂತ ಕಾಯಲ್ ನಿಮ್ಮಮ್ಮನ ಯಾಕೆ ಒಳಗಡೆ ಕರ್ಸಿಲ್ಲ ಅಂತ ಹೇಳಿ ಫೋರ್ಸ್ಫುಲಿ ಅವ್ರ ತಾಯಿನೂ ಕೂಡ ಒಳಗಡೆ ಬರೋ ರೀತಿ ಮಾಡ್ತಾರೆ. ಹಾಗೇನೆ ಕಾಯಲ್ನ ತಂದೆ ಕೊಡೋದು ತಗೊಳ್ಳೋದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇರೋವಾಗ್ಲೇನೆ ಕಾಯಲ್ ಕೋಪ ಮಾಡ್ಕೊಂಡಿದ್ರಿಂದ ಸೆಲ್ವನ್ನ ತಾಯಿ ಕೂಡ ನಿಮ್ಮ ಮಗಳು ನಮ್ಮ ಮನೆಗೆ ಬಂದು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸೆಲ್ವನ್ ಎಷ್ಟೇ ಬೇಡ ಅಂದರೂ ಕೂಡ ಕಾಯಲ್ನ ತಂದೆ ಮರ್ಯಾದೆಗೋಸ್ಕರ ನೀವು ಕೇಳಿದ್ರೆ ವರದಕ್ಷಿಣೆ ಆಗುತ್ತೆ, ನಾವಾಗ ನಾವೇ ಕೊಟ್ಟರೆ ಪ್ರೀತಿ ಆಗುತ್ತೆ ಅಂತ ಹೇಳಿ ಸೆಲ್ವನ್ಗೋಸ್ಕರ ಒಂದು ಸ್ಕೂಟಿನ ಕೊಡಿಸ್ಕೊಡ್ತಾರೆ. ಸೊ ಆ ಸ್ಕೂಟಿನಲ್ಲಿ ಈ ಎರಡು ಜೋಡಿ ಹಕ್ಕಿಗಳ ಥರ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಕಾಯಲ್ನ ಕೊಲೀಗ್ ಸಾವಿತ್ರಿ, ಕಾಯಲ್, ಸೆಲ್ವನ್ ಮೂರು ಜನರು ಕೂಡ ಕಾಫಿ ಶಾಪ್ನಲ್ಲಿ ಕುತ್ಕೊಂಡು ಮಾತಾಡೋವಾಗ ಸಾವಿತ್ರಿ ಸೆಲ್ವನ್ ಹತ್ರ ಬರೀ ಹಿಂದಿ ಕಲಿಬೇಕಾಗತ್ತೆ ಅಂತ ಸಿಗಬೇಕಾಗಿದ್ದಂಥ ಪ್ರಮೋಷನ್ನನ್ನು ಕೂಡ ಕಾಯಲ್ ಕ್ಯಾನ್ಸಲ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಹಾಗೆಯೇ ಕಾಯಲ್ಗೆ ಏನಾದರೂ ಪ್ರಮೋಷನ್ ಸಿಕ್ಕಿದ್ರೆ 450 ರೂಪಾಯಿ ಸ್ಯಾಲ್ರಿ ಆಗ್ತಿತ್ತು, ಅಷ್ಟು ಮಾತ್ರ ಅಲ್ಲ ಕಲ್ಕಟ್ಟಾಗ ಹೋಗೋವಂಥ ಚಾನ್ಸ್ ಕೂಡ ಸಿಕ್ತಿತ್ತು ಅಂತ ಹೇಳ್ತಾರೆ. ಆದರೆ ಸೆಲ್ವನ್ ಮಾತ್ರ ಎಲ್ಲಿ ತನಗಿಂತ ಜಾಸ್ತಿ ಕಾಯಲ್ಗೆ ಸ್ಯಾಲ್ರಿ ಸಿಕ್ಬಿಡುತ್ತೋ ಅಂತ ನನಗಂತೂ ಈ ಊರು ಬಿಟ್ಟೋಗೋದಕ್ಕೆ ಇಷ್ಟನೇ ಇಲ್ಲ ಅಂತ ಹೇಳಿ ಕಾಯಲ್ನು ಕೂಡ ಕನ್ವಿನ್ಸ್ ಮಾಡ್ತಾರೆ. ಹಾಗೆ ಮೂರು ಜನರು ಕೂಡ ಹೋಟೆಲಿಂದ ಆಚೆ ಬರೋವಾಗ ಕಾಯಲ್ಲೇ ಫೋರ್ಸ್ ಮಾಡಿ ತಾವು ತಿಂದಂಥ ಬಿಲ್ಲನ್ನು ಕೂಡ ಪೇ ಮಾಡ್ತಾರೆ. ಸೀನ್ ಕಟ್ ಮಾಡಿದ್ರೆ ಕಾಯಲ್ನ ತಾತ ರಘು ತಾತ ಸ್ವಲ್ಪ ಸ್ವಲ್ಪನೇ ಚೇತರಿಸ್ಕೊಳ್ತಾ ಇರೋದು ಡಾಕ್ಟರ್ ಕನ್ಫರ್ಮ್ ಮಾಡ್ತಾರೆ. ಕಾಯಲ್ ಮದುವೆಗೆ ಒಪ್ಕೊಂಡಿದ್ರಿಂದನೇ ಇದೆಲ್ಲ ಆಗ್ತಾ ಇರೋದು ಅಂತ ಮನೆಯವರೆಲ್ಲರೂ ಕೂಡ ಖುಷಿ ಪಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಕಾಯಲ್ ಬ್ಯಾಂಕ್ನಲ್ಲಿರೋವಾಗ ಕಾಯಲ್ಗೆ ಒಂದು ಲೆಟರ್ ಬರುತ್ತೆ. ಆ ಲೆಟರ್ನಲ್ಲಿ ಕಾಪ ಅಂತಂದ್ರೆ ಹುಡ್ಗ ಅಲ್ಲ ಹುಡ್ಗಿ ಅಲ್ವಾ, ಇಷ್ಟು ದಿವಸದಿಂದನೂ ಕೂಡ ಹುಡುಗನ ಹೆಸರು ಹೇಳ್ಕೊಂಡು ಹುಡುಗಿನೇ ಕತೆಗಳನ್ನ ಬರಿತಾ ಇದ್ದಿದ್ದಲ್ವಾ ಅಂತ ಲೆಟರ್ನಲ್ಲಿರುತ್ತೆ. ಇದನ್ನ ಓದ್ತಾ ಇದ್ದಂಗೆನೆ ಕಾಯಲ್ ಯಾರು ಈ ರೀತಿ ಲೆಟರ್ಗಳನ್ನ ನನಗೆ ಬರಿತಾ ಇರೋದು ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇ ಕಾಯಲ್ನ ಕೊಲೀಗ್ ಸಾವಿತ್ರಿ ನಿನ್ ಬಗ್ಗೆ ಯಾರೋ ಚೆನ್ನಾಗಿ ತಿಳ್ಕೊಂಡಿರೋರೇ ಈ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಅಂತ ಹೇಳ್ತಾ ಇದ್ದಂಗೆನೆ ಕಾಯಲ್ಗೆ ಇಷ್ಟು ದಿವಸದಿಂದನೂ ಕೂಡ ಸೆಲ್ವನ್ ಬರಿತಾ ಇದ್ದಂಥ ಲೆಟರ್ಗಳು ನೆನಪಾಗತ್ತೆ. ಅಂದ್ರೆ ಸೆಲ್ವನ್ ಮೂವಿ ಸ್ಟಾರ್ಟಿಂಗಿಂದನೂ ಕೂಡ ಕಾಯಲ್ಗೋಸ್ಕರ ಅದು ಇದು ಕವಿತೆ ಬರೆದು ಕಾಯಲ್ ಕೊಡ್ತಿದ್ದಂಥ ಬುಕ್ನಲ್ಲಿ ಇಟ್ಕೊಡ್ತಾ ಇರ್ತಾರೆ. ಸೊ ಅದೆಲ್ಲ ಲೆಟರ್ಸು ಕೂಡ ಇವಾಗ ಕಾಯಲ್ ಹತ್ರನೇ ಇದೆ. ಸೊ ಕಾಯಲ್ ಇವಾಗ ಯಾರೋ ಸ್ಟ್ರೇಂಜರ್ ಬರೀತಾ ಇರೋಂಥ ಲೆಟರ್ನಲ್ಲಿರೋಂಥ ಹ್ಯಾಂಡ್ ರೈಟಿಂಗ್ ಹಾಗೇನೆ ಇಷ್ಟು ದಿವಸದಿಂದನೂ ಕೂಡ ಸೆಲ್ವನ್ ಬರ್ದ್ಕೊಡ್ತಾ ಇದ್ದಂಥ ಲೆಟರ್ನಲ್ಲಿರುವಂಥ ಹ್ಯಾಂಡ್ ರೈಟಿಂಗ್ ಎರಡೂ ಕೂಡ ತಾಳೆ ಮಾಡ್ತಾರೆ. ಆಗ್ಲೇ ಆಫೀಸ್ನಿಂದ ಹೊರಟಂಥ ಕಾಯಲ್ ಸೀದಾ ಸೆಲ್ವನ್ ಮನೆಗೆ ಬರ್ತಾರೆ. ಸೆಲ್ವನ್ ಮನೆಯಲ್ಲಿ ಸೆಲ್ವನ್ ವರ್ಕಿಗೆ ಹೋಗಿರ್ತಾರೆ. ಸೆಲ್ವನ್ ತಾಯಿಗಂತೂ ಕಾಯಲ್ ಬಂದಿದ್ದು ನೋಡಿ ಸಖತ್ ಖುಷಿ ಆಗತ್ತೆ. ಹಾಗೆ ಕಾಯಲ್ ಸೆಲ್ವನ್ ತಾಯಿ ಹತ್ರ ಸದ್ಯದ್ರಲ್ಲೇ ಸೆಲ್ವನ್ ಬರ್ತಡೇ ಇರೋದ್ರಿಂದ ಅವ್ರು ಯಾವುದೆಲ್ಲ ಬುಕ್ಸ್ ಓದ್ತಾರೆ ಅನ್ನೋದನ್ನ ನೋಡಿಕೊಂಡು ಅವ್ರಿಗೋಸ್ಕರ ನಾನು ಬುಕ್ಸನ್ನು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂಥ ಸೆಲ್ವನ್ ತಾಯಿ ಸೆಲ್ವನ್ ರೂಮ್ನ ತೋರಿಸ್ತಾರೆ. ಸೆಲ್ವನ್ ರೂಮಿಗೆ ಬಂದಂಥ ಕಾಯಿಲ್ ಅಲ್ಲೆಲ್ಲ ಕೂಡ ಚೆಕ್ ಮಾಡೋವಾಗ ಇಷ್ಟು ದಿವಸನೂ ಕೂಡ ಸೆಲ್ವನ್ ಬರಿತಾ ಇದ್ದಂಥ ಡೈರಿ ಸಿಗುತ್ತೆ. ಅದನ್ನು ಓದಂಥ ಕಾಯಲ್ಗಂತೂ ಸಖತ್ ಶಾಕ್ ಆಗೋಗುತ್ತೆ. ಯಾಕೆ ಅಂತಂದರೆ ಆ ಡೈರಿನಲ್ಲಿ ಸೆಲ್ವನನ ಇನ್ನೊಂದು ಮುಖ ಅನಾವರಣಗೊಂಡಿರುತ್ತೆ. ಬಹಳ ಕೆಟ್ಟದಾಗಿ ಬರೆದಿರ್ತಾನೆ. ಹೆಣ್ಮಕ್ಳ ಸಮಸ್ಯೆನೇ ಇದು, ಸ್ವಲ್ಪ ದುಡ್ಡು ಸಿಕ್ಕಿದ್ರೆ ಸಾಕು ತಲೆ ಮೇಲೆ ಹತ್ತು ಕುತ್ಕೊಳ್ತಾರೆ. ಮದುವೆ ಆಗುವಂಥ ಹುಡುಗನ್ನ ಹೋಗು ಬಾ ಅಂತೆಲ್ಲ ಕರೆಯೋದಕ್ಕೆ ಎಷ್ಟು ಧೈರ್ಯ, ಮದುವೆ ಒಂದಾಗಲಿ ಆಗ ಹೇಳ್ತೀನಿ ಅಂತ ಬರೆದಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ವ್ಯಭಿಚಾರ, ಅಕ್ರಮ ಸಂಬಂಧದ ಬಗ್ಗೆ ಇಷ್ಟೊಂದೆಲ್ಲ ಹೇಗೆ ಗೊತ್ತು ಕಾಯಲ್ಗೆ? ಮೊದಲು ಈ ಕತೆ ಬರೆಯೋದಕ್ಕೆ ಒಂದು ಫುಲ್ ಸ್ಟಾಪ್ ಇಡಿಸ್ತೀನಿ. ಯಾವನೋ ಆದವನ್, ಅವ್ನು ನನ್ನನ್ನೇ ನೋಡಿ ಲಕ್ಕಿ ಅಂತ ಹೇಳ್ತಾನೆ, ಮದುವೆ ಒಂದಾಗಲಿ ಆಮೇಲೆ ಯಾರು ಲಕ್ಕಿ ಅನ್ನೋದನ್ನ ಹೇಳ್ತೀನಿ ಅಂತ ಬರೆದಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ತನ್ನ ತಾಯಿ ಬಗ್ಗೆನೂ ಕೂಡ ಬರ್ಕೊಂಡಿರ್ತಾರೆ. ಕುಂಕುಮ ಇಲ್ದಿರೋ ಅಂಥ ಹೆಣ್ಣನ್ನು ಕರ್ಕೊಂಡು ಹೋಗಿ ಶುಭ ಸಮಾರಂಭಕ್ಕೆ ಕರೆಯೋ ಹಾಗೆ ಕಾಯಲ್ ಮಾಡಿದ್ಲು, ಮದುವೆ ಒಂದಾಗಲಿ ಆಮೇಲೆ ಹೇಳ್ತೀನಿ ಅಷ್ಟೇ. ಅದಲ್ದೇ ವರದಕ್ಷಿಣೆ ಇಸ್ಕೊಳ್ಳೋದ್ರ ಬಗ್ಗೆನೂ ಬರ್ದಿರ್ತಾರೆ. ಜೀವನ ಪೂರ್ತಿ ನಾವು ಅವ್ರಿಗೆ ಅನ್ನ ಹಾಕಬೇಕು ಅಂತಂದರೆ ವರದಕ್ಷಿಣೆ ಅನ್ನೋದು ಡೌನ್ ಪೇಮೆಂಟ್ ಅಷ್ಟೇ, ಇಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ ಅಂತ. ಇದನ್ನೆಲ್ಲ ಓದ್ತಾ ಇದ್ದಂಥ ಕಾಯಲ್ಗಂತೂ ಭೂಮಿನೇ ಬಾಯ್ಬಿಟ್ಟಷ್ಟು ದುಃಖ ಆಗತ್ತೆ. ಫೈನಲಿ ಈ ವಿಷಯನ ಕಾಯಲ್ ತನ್ನ ಅಣ್ಣ ಹಾಗೆ ಅತ್ತಿಗೆಗೆ ಹೇಳ್ತಾರೆ. ಕೇಳಿಸ್ಕೊಂಡಂತ ಅತ್ತಿಗೆಗಂತೂ ಸಖತ್ ಕೋಪ ಬರುತ್ತೆ. ಹೇಗಾದ್ರೂ ಸರಿ ಈ ಮದುವೆನ ನಿಲ್ಲಿಸ್ಬೇಕು ಅಂತ ಅವ್ರು ಮೂರು ಜನನೂ ಕೂಡ ಮಾತಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಮದುವೆ ನಿಲ್ಸಿದ್ರೆ ಎಲ್ಲಿ ತಾತನ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ಅಂತ ಯೋಚಿಸ್ತಾ ಇರೋವಾಗ್ಲೇ ನಾವಾಗ ನಾವು ಮದುವೆ ನಿಲ್ಸಿದ್ರೆ ತಪ್ಪಾಗತ್ತೆ, ಅದೇ ಸೆಲ್ವನ್ನೇ ಮದುವೆ ಬೇಡ ಅಂತಂದ್ರೆ ತಾತನೇ ಅವನಿಗೆ ಎರಡು ಬಿಡ್ತಾರೆ. ಆದರೆ ಸೆಲ್ವನ್ ಮದುವೆ ಬೇಡ ಅಂತ ಹೇಳಿಕ್ಕೆ ಏನು ಮಾಡೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಕಾಯಲ್ನ ಅಣ್ಣ, ನೀನೊಂದು ಕೆಲಸ ಮಾಡು, ಹೇಗಿದ್ರು ಸೆಲ್ವನ್ಗೆ ಅವನಿಗಿಂತ ಜಾಸ್ತಿ ಸ್ಯಾಲ್ರಿ ನೀನು ತಗೊಳ್ತೀಯ ಅನ್ನೋದು ಅವನಿಗಿಷ್ಟ ಆಗದೇನೆ ಇರೋ ಅಂಥ ವಿಷಯ ಆಗಿರೋದ್ರಿಂದ ನೀನು ಹಿಂದಿನ ಕಲಿತು ಅಭ್ಯಾಸ ಮಾಡಿಕೊಂಡು ಬ್ಯಾಂಕಿನಲ್ಲಿ ಪ್ರಮೋಷನ್ ತಗೊಳ್ಳೋ ಹಾಗೆ ಮಾಡು, ಆಗ ನಿನಗೆ ಸ್ಯಾಲ್ರಿ ಜಾಸ್ತಿ ಬಂದರೆ ಅವನೇ ಮದುವೆನ ಕ್ಯಾನ್ಸಲ್ ಮಾಡ್ತಾನೆ ಅಂತ ಹೇಳಿದ್ರಿಂದ ಕಾಯಲ್ಗೂ ಕೂಡ ಬೇರೆ ದಾರಿ ಇಲ್ದಾನೆ ಮ್ಯಾನೇಜರ್ ಹತ್ರ ಮಾತಾಡ್ತಾಳೆ. ಸ್ಟಾರ್ಟಿಂಗಲ್ಲಿ ಮ್ಯಾನೇಜರ್ ಕಾಯಲ್ ಹೇಳ್ತಾ ಇರೋದು ಜೋಕ್ಸ್ ಅಂತ ಅನ್ಕೊಳ್ತಾರೆ. ಆದರೆ ಕಾಯಲ್ ಸೀರಿಯಸ್ ಆಗಿ ಹೇಳಿದ್ರಿಂದ ಸರಿ ಹಾಗಾದ್ರೆ ಸಾವಿತ್ರಿ ಮೇಡಮ್ ಅವರು ಈಗ ಹೇಗಿದ್ರು ಟ್ಯುಟೋರಿಯಲ್ಗೆ ಹೋಗ್ತಾರಲ್ವ, ಅವ್ರ ಹತ್ರ ಇಸ್ಕೊಂಡು ನೀವು ಕೂಡ ಓದಿ ಈ ಎಕ್ಸಾಮ್ನ ಪಾಸ್ ಮಾಡಿ ಅಂತ ಒಂದು ಒಳ್ಳೆ ಐಡಿಯಾ ಕೊಡ್ತಾರೆ. ಕಾಯಲ್ ಈ ವಿಷಯನ ಹೊರಗಡೆ ಯಾರಿಗೂ ಗೊತ್ತಾಗದೇ ಇರೋ ರೀತಿ ನೋಡ್ಕೊಳ್ಳಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೇನೆ ನೆಕ್ಸ್ಟ್ ಸೀನಲ್ಲಿ ಫೈನಲಿ ಕಾಯಲ್ ಕೂಡ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಸಾವಿತ್ರಿ ಅವ್ರಿಗೆ ವಿವರಿಸಿ ಹೇಳಿದ್ರಿಂದ ಸಾವಿತ್ರಿನೂ ಕೂಡ ಸರಿ ಅಂತ ಹೇಳಿ ಡೈಲಿ ಅವ್ರು ಟ್ಯೂಷನ್ಗೆ ಹೋಗ್ತಾ ಇದ್ದದನ್ನು ಕಾಯಲ್ಲಿ ಕೊಡೋದಕ್ಕೆ ಒಪ್ಕೊಳ್ತಾರೆ. ಅವರಿಬ್ಬರು ಕೂಡ ಆಫೀಸ್ ಮುಗಿದ್ಮೇಲೆ ಇದೇ ವಿಷಯವಾಗಿ ಓದ್ತಾ ಇರೋವಾಗ್ಲೇ ಆಫೀಸ್ ಪ್ಯೂನ್ ಸುನಿಲ್ ಅಲ್ಲಿಗೆ ಬಂದ್ಬಿಡ್ತಾರೆ. ಇವರಿಬ್ಬರು ಕೂಡ ಹಿಂದಿ ಓದ್ತಾ ಇರೋದನ್ನ ನೋಡ್ತಾರೆ. ಆಲ್ರೆಡಿ ಸುನಿಲ್ ಕೂಡ ಹಿಂದಿ ಹುಡುಗ ಆಗಿರೋದ್ರಿಂದ ತಾನೇ ಅವರಿಬ್ರಿಗೂ ಕೂಡ ಹಿಂದಿ ಟ್ಯೂಷನ್ ಮಾಡೋದಾಗಿ ಒಪ್ಕೊಳ್ತಾರೆ. ಅವತ್ ರಾತ್ರಿನೂ ಕೂಡ ಕಾಯಲ್ ಅವ್ರ ಅಣ್ಣ ಅತ್ತಿಗೆ ಮೂರು ಜನರು ಕೂಡ ಮೀಟಿಂಗ್ ಮಾಡ್ತಾ ಇರ್ತಾರೆ. ಹೇಗಾದ್ರೂ ಸರಿ ಮದ್ವೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ. ಅವ್ರ ಅತ್ತಿಗೆ ಅಂತೂ ಬರೀ 500 ರೂಪಾಯಿ ಕೊಟ್ರೆ ಸಾಕು, ನಮ್ಮಮ್ಮ ಹೇಳ್ತಾ ಇದ್ರು ಲಾರಿನಲ್ಲಿ ಗುದ್ದೋ ಅಂತ ವ್ಯಕ್ತಿ ಸಿಗ್ತಾರೆ, ಸೊ ಗುದ್ದಿ ಸಾಯಿಸಿದ್ರೆಲ್ಲ ಮುಗ್ದೋಗ್ಬಿಡುತ್ತಲ್ಲ ಅಂತ ಹೇಳಿದನ್ನ ಕೇಳಿಸ್ಕೊಂಡಂತ ಕಾಯಲಾಗಿ ಅವ್ರ ಅಣ್ಣ ಇಬ್ರು ಕೂಡ ಫುಲ್ ಶಾಕ್ ಆಗಿ ಹೋಗ್ತಾರೆ. ಹಾಗೇನೆ ಅವ್ರ ಅತ್ತಿಗೆ ಹೇಳ್ತಾರೆ, ಯಾವ್ದಾದ್ರು ದೊಡ್ಡ ತಪ್ಪನ್ನ ನಿಲ್ಲಿಸ್ಬೇಕು ಅಂತಂದ್ರೆ ಚಿಕ್ಕ ತಪ್ಪು ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ. ಸೊ ಕಾಯಲ್ಗೆ ಹಿಂದಿ ಓದೋದು ಅಂದ್ರೆ ತುಂಬಾನೇ ಕಷ್ಟ ಆಗ್ತಾ ಇರತ್ತೆ ಅಂತ ಇವ್ರ ಮೂರು ಜನದ ಮಾತಿಂದ ಗೊತ್ತಾಗತ್ತೆ. ಇನ್ನೂ ಕೂಡ ಪ್ಲಾನ್ ಮಾಡ್ತಾನೆ ಇರ್ತಾರೆ ಮದುವೆ ಹೇಗೆ ನಿಲ್ಸೋದು ಅಂತ. ಈ ಕಡೆ ಕಾಯಲ್ ಕಂಪ್ಲೀಟ್ ಆಗಿ ಸೆಲ್ವನನ್ನ ಅವಾಯ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೆಲ್ವನ್ ಅಂತೂ ಕಾಯಲನ್ನ ಎಲ್ಲಾ ಕಡೆನೂ ಹುಡುಕ್ತಾ ಇದ್ರು ಕೂಡ ಸದ್ಯಕ್ಕೆ ಕಾಯಲ್ ಅವನ ಕೈಗೆ ಎಲ್ಲೂ ಕೂಡ ಸಿಗ್ತಾ ಇರೋದಿಲ್ಲ. ಸೊ ಫೈನಲಿ ಹಿಂದಿ ಎಕ್ಸಾಮ್ ಡೇಟು ಕೂಡ ಅನೌನ್ಸ್ಮೆಂಟ್ ಆಗುತ್ತೆ, ಇದೇ ಮಂತ್ 23rd ಅಂತ. ಅದಕ್ಕೋಸ್ಕರನೇ ಪ್ಯೂನ್ ಸುನಿಲ್ ಅವರಿಬ್ರಿಗೂ ಕೂಡ ಒಂದು ಚಿಕ್ಕ ಟೆಸ್ಟ್ ಕೂಡ ಮಾಡ್ತಾರೆ. ಇದರಲ್ಲಿ ಕಾಯಲ್ಗಂತೂ ತುಂಬಾನೇ ಕಡಿಮೆ ಮಾರ್ಕ್ಸ್ ಬರುತ್ತೆ. ಅವ್ರ ಅಣ್ಣ ಅತ್ತಿಗೆ ಹತ್ರ ಅಯ್ಯೋ ಹೊಸ್ದಾಗಿ ಭಾಷೆನ ಕಲಿತು ಎಕ್ಸಾಮ್ ಬರೆಯೋದು ಅಂದರೆ ಎಷ್ಟು ಕಷ್ಟ, ಏನು ಮಾಡೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಅವ್ರ ಅತ್ತಿಗೆ ನೀನು ಈ ಎಕ್ಸಾಮ್ ಪಾಸ್ ಆಗಬೇಕಷ್ಟೇ, ಆದರೆ ಹಿಂದಿ ಕಲಿಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಲ್ವಾ ಅಂತ ಹೇಳ್ತಾ ಇರೋವಾಗ್ಲೇ ಅವ್ರ ಮೂರು ಜನಕ್ಕೂ ಒಂದು ಪ್ಲ್ಯಾನ್ ಬರುತ್ತೆ. ಹೇಗಾದರೂ ಸರಿ ಪ್ಲ್ಯಾನ್ ಮಾಡಿ ಈ ಎಕ್ಸಾಮ್ನ ಬೇರೆಯವ್ರ ಕೈಲಿ ಬರ್ಸ್ಬಿಡೋಣ ಅಂತ. ಅದೇ ಟೈಮ್ನಲ್ಲಿ ಕಾಯಲ್ನ ತಾತಂಗೆ ತುಂಬಾನೇ ಸೀರಿಯಸ್ ಆಗಿದ್ರಿಂದ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಸೊ ಹಾಸ್ಪಿಟಲ್ಗೆ ಸೆಲ್ವನ್ಗೂ ಕೂಡ ಇನ್ಫಾರ್ಮ್ ಮಾಡಿದ್ರಿಂದ ಸೆಲ್ವನ್ನು ಹಾಸ್ಪಿಟಲಿಗೆ ಬರ್ತಾರೆ. ಕಾಯಲ್ಗಂತೂ ಸೆಲ್ವನ್ ಹಾಸ್ಪಿಟಲಿಗೆ ಬಂದಿದ್ದು ಸ್ವಲ್ಪನೂ ಕೂಡ ಇಷ್ಟ ಆಗೋದಿಲ್ಲ. ಕಾಯಲ್ನ ಹುಡ್ಗನ್ ಶರ್ಟ್ನಲ್ಲಿ ನೋಡಿದಂಥ ಸೆಲ್ವನ್, ಓ ಈ ಶರ್ಟಲ್ಲಿ ಸಖತ್ತಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಮದುವೆ ಇನ್ನೂ ತುಂಬ ದೂರ ಇತ್ತಲ್ವಾ, ಸೊ ಇವಾಗ ತಾತನಿಗೆ ತುಂಬಾನೇ ಸೀರಿಯಸ್ ಆಗಿದ್ರಿಂದ ಹತ್ರದ ಡೇಟಲ್ಲಿ ಯಾವುದಾದ್ರೂ ನೋಡಿ ಮದುವೆ ಮಾಡೋಣ ಅಂತ ಅನ್ಕೊಳ್ತಾರೆ. ಈಗಂತೂ ಕಾಯಲ್ ಮ್ಯಾನೇಜರ್ ಹತ್ರ ಬಂದು ಮದುವೆಗಿಂತ ಮುಂಚೆನೇ ಎಕ್ಸಾಮ್ ಬರೀಬೇಕು ಅಂತ ತುಂಬಾನೇ ಫೋರ್ಸ್ ಮಾಡಿದ್ರಿಂದ ಮ್ಯಾನೇಜರ್ಗೂ ಕೂಡ ಬೇರೆ ದಾರಿ ಇಲ್ದನೆ ಬೇರೊಂದು ಬ್ರಾಂಚಿಂದ ಎಕ್ಸಾಮ್ ಬರ್ಸೋದಾಗಿ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಕಾಯಲ್ಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗುತ್ತೆ. ಅದು ಕೂಡ ಆ ಬ್ಯಾಂಕ್ ಮ್ಯಾನೇಜರ್ ಒಪ್ಕೊಂಡ್ರೆ ಮಾತ್ರ ಎಕ್ಸಾಮ್ ಬರ್ಸೋದಕ್ಕಾಗೋದು ಅಂತ ಹೇಳಿದ್ರಿಂದ ಕಾಯಲ್ ಅವ್ರ ಅಣ್ಣ ಅತ್ತಿಗೆ ಹತ್ರ ಮಾತಾಡಿ ಎಲ್ಲ ವಿಷಯನೂ ಕೂಡ ತಾತನ್ಗೆ ವಿವರವಾಗಿ ಹೇಳ್ತೀನಿ ಅಂತ ಅನ್ಕೊಂಡು ಅವತ್ತು ರಾತ್ರಿನೇ ತಾತನ್ಗೆ ಎಲ್ಲ ವಿಷಯನೂ ಕೂಡ ಹೇಳಲಿಕ್ಕೆ ಹೋದಾಗ ಅದೇ ಟೈಮ್ಗೆ ಶಂಕರ್ ಬಂದ್ ತಡೆದು ಅವ್ರ ತಂಗಿನ ಕರ್ಕೊಂಡೋಗಿ ಲೀಸ್ಟಲ್ಲಿ ನಿನ್ನ ಹೆಸರಿದೆ ಅಂತ ಹೇಳ್ತಾರೆ. ಆದ್ರೆ ಎಕ್ಸಾಮ್ ಯಾರು ಬರೆಯೋದು ಅಂತ ಕೇಳ್ತಾ ಇದ್ದಂಗೆನೆ ಅವರಿಬ್ರು ಕೂಡ ಮುಖ ಮುಖ ನೋಡ್ಕೊಳ್ಳೋವಾಗ ಕಾಯಲ್ಲೇ ಹೇಳ್ತಾಳೆ, ದೊಡ್ಡ ತಪ್ಪು ನಿಲ್ಲಿಸ್ಬೇಕು ಅಂತಂದ್ರೆ ಚಿಕ್ಕ ತಪ್ಪು ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ. ಸೊ ಇವಾಗ ಸಾವಿತ್ರಿ, ಕಾಯಲ್ ಹಾಗೇನೆ ಬ್ಯಾಂಕ್ ಪ್ಯೂನ್ ಸುನಿಲ್ ಮೂರು ಜನರು ಕುತ್ಕೊಂಡು ಹಿಂದಿ ಎಕ್ಸಾಮ್ ಅಲ್ವಾ, ಸೊ ಯಾರಿಗೆ ಬರ್ಸೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಸಾವಿತ್ರಿ ಹಾಗೆ ಕಾಯಲ್ ಇಬ್ರು ಸೇರ್ಕೊಂಡು ಸುನಿಲ್ ಕೈಲೇ ಎಕ್ಸಾಮ್ ಬರ್ಸೋದು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಅವತ್ ರಾತ್ರಿನೇ ಕಾಯಲ್, ಶಂಕರ್ ಹಾಗೇನೆ ಶಂಕರ್ನ ಫ್ರೆಂಡ್ ಮೂರ್ ಜನನೂ ಕೂಡ ಎಕ್ಸಾಮ್ ಸೆಂಟರ್ಗೆ ಹೋದ್ಮೇಲೆ ಏನೇನೆಲ್ಲ ಮಾಡ್ಬೇಕು ಅಂತ ಡಿಸ್ಕಸ್ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಯಲ್ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಮಫ್ಲರ್ ಕಟ್ಕೊಂಡು ಗಾಗಲ್ಸ್ ಹಾಕೊಂಡು ಬಸ್ನಲ್ಲಿ ಕುತ್ಕೊಂಡು ಎಕ್ಸಾಮ್ ಸೆಂಟರಿಗೆ ಬರ್ತಾರೆ. ನೋಡಿದ್ರೆ ಕಾಯಲ್ನ ಫಾಲೋ ಮಾಡ್ಕೊಂಡು ಸೆಲ್ವನ್ ಕೂಡ ಬರ್ತಾನೆ. ಸೆಲ್ವನ್ ಎಕ್ಸಾಮ್ ಸೆಂಟರ್ ಹತ್ರ ಬಂದು ಇಲ್ಲೇನು ಎಕ್ಸಾಮ್ ನಡೀತಾ ಇರೋದು ಅಂತ ವಿಚಾರಿಸೋವಾಗ ಪ್ರಮೋಷನ್ ತಗೊಳ್ಳೋಕ್ಕೋಸ್ಕರ ಹಿಂದಿ ಎಕ್ಸಾಮ್ ಬರೀಲಿಕ್ಕೆ ಇಲ್ಲೆಲ್ಲರೂ ಬಂದಿರೋದು ಅಂತ ತಿಳಿಸ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಸೆಲ್ವನ್ಗಂತೂ ಸಖತ್ ಶಾಕ್ ಆಗತ್ತೆ. ಹಾಗೆಯೇ ಎಕ್ಸಾಮ್ ಸೆಂಟರ್ನಲ್ಲಿ ಅವ್ರ ಅಣ್ಣ ಹೇಳಿದ ಪ್ರಕಾರ ಕಾಯಲ್ ವಿಂಡೋ ಸೈಡ್ನಲ್ಲೇ ಕೂತಿರ್ತಾರೆ. ಎಕ್ಸಾಮ್ ಸೆಂಟರ್ಗೆ ಅವ್ರ ಅಣ್ಣ ಸೆಟ್ ಮಾಡಿದಂಥ ಹುಡುಗರು ಬರ್ತಾರೆ. ಅಲ್ಲಿ ನೋಡ್ಕೊಳ್ತಾ ಇದ್ದಂಥ ಟೀಚರ್ ಕಾನ್ಸಂಟ್ರೇಷನ್ನ ಬೇರೆ ಕಡೆ ಬರೋ ರೀತಿ ಮಾಡಿ ಕಾಯಲ್ ಕೈಲಿದ್ದಂಥ ಆನ್ಸರ್ ಪೇಪರ್ನ ಇಸ್ಕೊಂಡು ಅವಳ ಕೈಗೊಂದು ಡಮ್ಮಿ ಆನ್ಸರ್ ಪೇಪರ್ನ ಕೊಟ್ಟು ಆ ತಕ್ಷಣ ಸುನಿಲ್ ಕೈಲಿ ಕಾಯಲ್ ಬರಿಬೇಕಾಗಿದ್ದ ಆನ್ಸರ್ಸ್ ಅಷ್ಟನ್ನು ಕೂಡ ಬರ್ಸಿ ವಾಪಸ್ ಕರೆಕ್ಟಾಗಿ ಟೈಮ್ ಮುಗಿಯೋ ಅಷ್ಟರಲ್ಲಿ ಕಾಯಲ್ ಕೈಗೆ ಒರಿಜಿನಲ್ ಆನ್ಸರ್ ಪೇಪರ್ನ ತಂದ್ಕೊಡ್ತಾರೆ. ಇಷ್ಟರೊಳಗಂತೂ ಅಲ್ಲಿರೋ ಅಂಥ ಎಲ್ಲರಿಗೂ ಕೂಡ ಟೆನ್ಷನ್ ಜಾಸ್ತಿ ಆಗೋಗಿರುತ್ತೆ. ಅವತ್ತು ಸಂಜೆ ಕಾಯಲ್, ಕಾಯಲ್ ಅಣ್ಣ ಅದಕ್ಕೆ ಮೂರು ಜನರು ಕೂಡ ಹೋಟೆಲ್ನಲ್ಲಿ ಕುತ್ಕೊಂಡು ಕಾಫಿ ಕುಡಿತಾ ಇದೇ ಎಕ್ಸಾಮ್ ಬರ್ದಿರೋದ್ರ ಬಗ್ಗೆ ಮಾತಾಡ್ತಾ ಇರೋವಾಗ್ಲೇ ಅಲ್ಲಿಗೆ ಸೆಲ್ವನ್ ಬಂದು ಸೆಲ್ವನ್ ಕಾಯಲ್ ಹತ್ರ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಅಣ್ಣ ಅತ್ತಿಗೆ ಆ ಹೋಟೆಲಿಂದ ಆಚೆ ಕಡೆ ಹೋಗ್ತಾರೆ. ಸೊ ಕಾಯಲ್ ಎಕ್ಸಾಮ್ ಬರೆದಿರೋ ಅಂಥ ವಿಷಯ ಸೆಲ್ವನಿಗೆ ಗೊತ್ತಾಗಿರುತ್ತೆ. ಇದರಿಂದ ಸೆಲ್ವನ್ ನನಗೊಂದು ಮಾತು ಕೇಳಬೇಕಲ್ವಾ ಅಂತ ಹೇಳ್ತಾ ಇರೋವಾಗ್ಲೇ ಕಾಯಲ್ಗೆ ತುಂಬಾ ಕೋಪ ಬಂದು, ನಾನು ಪ್ರಮೋಷನ್ಗೋಸ್ಕರ ಎಕ್ಸಾಮ್ ಬರೆದೆ, ಕಲ್ಕತ್ತಾಗ ನಿಮ್ಮನ್ನು ಬನ್ನಿ ಅಂತ ಯಾರು ಕರೆದ್ರು? ನಾನು ಬರಿತಾ ಇರೋವಂಥ ಬುಕ್ಸನ್ನ ಪಬ್ಲಿಸಿಟಿ ಮಾಡೋಕ್ಕೋಸ್ಕರ ನನಗೆ ಅವಶ್ಯಕತೆ ಇರುತ್ತೆ ಪಬ್ಲಿಷರ್ಸು, ಅದಕ್ಕೋಸ್ಕರನೇ ನಾನು ಕಲ್ಕತ್ತಾಗ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಜೋರಾಗಿ ಕೂಗಾಡ್ತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಸೆಲ್ವನ್ಗೆ ತುಂಬ ಕೋಪ ಬಂದು ಅಲ್ಲಿಂದ ಹೊರಟೋಗ್ತಾನೆ. ಅವ್ರ ಅತ್ತಿಗೆ ಹಾಗೇನೆ ಕಾಯಲ್ಗಂತೂ ಸಖತ್ ಖುಷಿ ಆಗುತ್ತೆ, ಫೈನಲಿ ಸೆಲ್ವನ್ ನಮ್ಮ ಮನೆಗೆ ಹೋಗಿ ಮದುವೆನ ನಿಲ್ಲಿಸ್ತಾರೆ ಅಂತ. ಅವತ್ತು ರಾತ್ರಿ ಸೆಲ್ವನ್ ಡೈರಿ ಬರಿತಾ ಇರಬೇಕಾದ್ರೆ ಅವರಮ್ಮ ಬಾಯಿ ತಪ್ಪಿ ಕಾಯಲ್ ಅಲ್ಲಿಗೆ ಬಂದು ಡೈರಿ ಓದಿರೋ ಅಂಥ ವಿಷಯ ಎಲ್ಲದನ್ನು ಕೂಡ ತಿಳಿಸ್ತಾರೆ. ಸೊ ಈ ವಿಷಯ ಸೆಲ್ವನ್ ಕೇಳಿಸ್ಕೊಳ್ತಾ ಇದ್ದಂಗೆ ಇಷ್ಟು ದಿವಸ ಕಾಯಲ್ ಯಾಕೆ ಆ ರೀತಿ ಆಡ್ತಿದ್ಲು ಅನ್ನೋದೆಲ್ಲದೂ ಕೂಡ ಅರ್ಥ ಆಗಿರುತ್ತೆ. ಅವ್ರ ಅಮ್ಮನ ಮೇಲೆ ತುಂಬ ಕೋಪದಿಂದ ದೂಕಿ ಈ ವಿಷಯನ ಮುಂಚೆನೇ ಹೇಳೋದಲ್ವಾ ಅಂತ ತುಂಬಾನೇ ಬೈತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಕಳ್ಳಂತರ ಆ ಕಡೆ ಈ ಕಡೆ ನೋಡ್ಕೊಂಡು ಯಾರಿಗೋನೋ ಲೆಟರ್ನ ಪೋಸ್ಟ್ ಮಾಡಿ ಸೀದಾ ಕಾಯಲ್ ಆಫೀಸಿಗೆ ಬರ್ತಾನೆ. ಕಾಯಲ್ ಹಾಗೆ ಸಾವಿತ್ರಿ ಇಬ್ರು ಕೂಡ ಮದುವೆ ನಿಲ್ಲತ್ತೆ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಕಾಯಲ್ ಜೊತೆ ಸಪ್ರೇಟ್ ಆಗಿ ಮಾತಾಡ್ಲಿಕ್ಕೆ ಕರ್ಕೊಂಡು ಹೋಗಿ ನಾನು ಹೇಳೋ ಅಂತ ಮಾತು ನಿನಗೆ ಬೇಜಾರಾಗ್ಬೋದು ಅಂತ ಹೇಳ್ತಾ ಪ್ಲೇಟ್ನೇ ಚೇಂಜ್ ಮಾಡ್ಬಿಡ್ತಾನೆ. ನಿನ್ ಕೆಲ್ಸಕ್ಕೆ ಕಲ್ಕಟ್ಟಾಗ ಹೋದ್ರು ಕೂಡ ನನಗೆ ತುಂಬಾನೇ ಇಷ್ಟ, ನಿನಗೆ ಸ್ಯಾಲ್ರಿ ಜಾಸ್ತಿ ಬಂದರೂ ಕೂಡ ಪರವಾಗಿಲ್ಲ, ನೀನು ಕಲ್ಕಟ್ಟಾಗ ಹೋಗ್ತೀಯಾ ಹೋಗು, ನಾನು ಕೂಡ ನಿನ್ ಜೊತೆಗೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ಕಾಯಲ್ಗಂತೂ ಫುಲ್ ಶಾಕ್ ಆಗೋಗುತ್ತೆ. ಅಧಿಕಾರಿ ಆಗಿರೋ ಅಂತ ರಂಗನ್ 3 ಬ್ಯಾಂಕ್ ಸ್ಟೇಟ್ನವರು ಕೂಡ ಬರ್ದಿರೋ ಅಂತ ಎಕ್ಸಾಮ್ ಪೇಪರ್ ಕರೆಕ್ಷನ್ ನಡೀತಾ ಇರೋ ಅಂತ ಸೆಂಟರ್ಗೆ ಬರ್ತಾರೆ. ಅಲ್ಲಿರೋ ಅಂತ ಆಫೀಸರ್ ರಂಗು ಹತ್ರ ಮುಚ್ಚೋಗಿತ್ತಲ್ಲ ನಿನ್ನ ನಡೆಸ್ತಾ ಇದ್ದಂಥ ಏಕ್ತಾ ಸಭಾ, ಆ ಆಫೀಸ್ನ ರಿಓಪನ್ ಮಾಡ್ಲಿಕ್ಕೆ ಪರ್ಮಿಷನ್ ಸಿಕ್ಕಿದೆ, ಆದ್ರೆ ಆ ಊರಿನ ಪಂಚಾಯತಿ ಅವರಿಂದ ಒಂದು ಸೈನ್ ಮಾಡಿಸ್ಕೊ ಬಂದ್ರೆ ಸಾಕು ಅಂತ ಹೇಳ್ತಾರೆ. ಹಾಗೇನೆ ಅವ್ರಿಗೆ ಬಂದಂತ ಒಂದು ಲೆಟರ್ನ ಕೂಡ ಕೊಡ್ತಾರೆ. ಆ ಲೆಟರ್ ಬರ್ದಿದ್ದು ಬೇರೆ ಯಾರು ಅಲ್ಲ, ಸೆಲ್ವನ್ನೇ ಆಗಿರ್ತಾರೆ. ಕಾಯಲ್ ಕೇವಲ ಪ್ರಮೋಷನ್ಗೋಸ್ಕರ ಹಿಂದಿ ಎಕ್ಸಾಮ್ ಬರ್ದಿದ್ದಾರೆ ಅನ್ನೋ ವಿಷಯನ ಆ ಲೆಟರ್ನಲ್ಲಿ ತಿಳಿಸಿರ್ತಾರೆ. ಸೊ ಎಕ್ಸಾಮ್ ಸೆಂಟರ್ ಅದೇ ಆಗಿರೋದ್ರಿಂದ ರಂಗನಾಥಿಗಂತೂ ಸಖತ್ ಖುಷಿಯಾಗುತ್ತೆ. ಫೈನಲಿ ಮದುವೆ ಡೇಟು ಕೂಡ ಹತ್ರ ಬರುತ್ತೆ. ಆದ್ರೆ ಕಾಯಲಿಗೆ ಮಾತ್ರ ಮದುವೆ ಆಗೋದ್ರೆ ಏನ್ ಮಾಡೋದು ಅಂತ ಯೋಚಿಸ್ತಾ ಇರೋವಾಗ್ಲೇನೆ if in case ಏನಾದರೂ ಮದುವೆ ಆದ್ಮೇಲೆ ತಾತ ಸತ್ತೋದ್ರೆ ನಾನು ಡೈವರ್ಸ್ ತಗೊಳ್ತೀನಿ ಅಂತ ಅವ್ರ ಆಫೀಸ್ ಕೊಲೀಗ್ ಹಾಗೆ ಅವ್ರ ಅತ್ತಿಗೆ ಹತ್ರ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅವ್ರ ಅತ್ತಿಗೆ ಹಾಗೆ ಕೊಲೀಗಿಗಂತೂ ಸಖತ್ ಬೇಜಾರಾಗತ್ತೆ. ಏನ್ ಮಾಡೋದು ಇವಾಗ ಅಂತ ಯೋಚಿಸ್ತಾ ಇರೋವಾಗ್ಲೇನೆ ಮದ್ವೆ ಮನೆ ಬಿಟ್ಟು ನಾನು ಓಡೋಗ್ಬಿಟ್ರೆ ಮದ್ವೆ ನಿಂತೋಗುತ್ತಲ್ವಾ ಅಂತ ಕಾಯಲ್ ಹೇಳ್ತಾರೆ. ಆದ್ರೆ ಅವ್ರ ಕೊಲೀಗ್ ಸಾವಿತ್ರಿ ಮಾತ್ರ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಹಾಗೇನೆ ಹುಡುಗನಿಗೆ ಅರಿಶಿನ ಹಚ್ಚಿ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಮದುವೆ ಮುಗಿಯೋ ತನಕ ಮನೆಯಿಂದ ನೀನು ಆಚೆ ಹೋಗೋ ಹಾಗಿಲ್ಲ ಅಂತ ಹೇಳಿ ಸೆಲ್ವನ್ಗೋಸ್ಕರ ಸಪ್ರೇಟಾಗಿ ಒಂದು ರೂಮ್ ಕೂಡ ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಎಷ್ಟು ಹುಡ್ಕಿದ್ರು ಕೂಡ ಸೆಲ್ವನ್ ಮನೇಲೆಲ್ಲೂ ಕಾಣ್ತಾನೆ ಇರೋದಿಲ್ಲ. ಸೊ ಪೇರೆಂಟ್ಸ್ಗೆಲ್ರಿಗೂ ಕೂಡ ಸೆಲ್ವನ್ ಎಲ್ಲೋದ ಅನ್ನೋದು ದೊಡ್ಡ ಚಿಂತೆ ಆಗ್ಬಿಡತ್ತೆ. ಹಿಂದಿನ ದಿವಸ ಏನಾಯ್ತು ಅಂತ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮದುವೆ ಹುಡುಗಿ ಹೋದ್ರೆ ಮಾತ್ರ ಅಲ್ಲ ಮದುವೆ ನಿಲ್ಲೋದು, ಮದುವೆ ಹುಡುಗ ಹೋದ್ರೂ ಕೂಡ ಮದುವೆ ನಿಲ್ಲುತ್ತಲ್ವಾ, ಸೊ ಹೇಗಾದ್ರೂ ಸರಿ ಸೆಲ್ವನ್ನ ಕಿಡ್ನಾಪ್ ಮಾಡ್ಸೋಣ ಅಂತ ಹೇಳಿ ಕಾಯಲ್ನ ಅತ್ತಿಗೆ ಹೇಳ್ತಾರೆ. ಸೊ ಪ್ಲಾನ್ ಪ್ರಕಾರ ಸೆಲ್ವನ್ನ ಕಿಡ್ನಾಪ್ ಮಾಡ್ಸೋಕ್ಕೋಸ್ಕರ ಶಂಕರ್ನ ಫ್ರೆಂಡ್ನು ಕೂಡ ಕರೆಸ್ತಾರೆ. ಸೊ ಇವರು 5 ಜನ ಕೂಡ ಮಾತಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ರೂಮ್ಗೆ ಎಂಟ್ರಿ ತಗೊಳ್ತಾರೆ. ಯಾರು ಅಂತ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಸೆಲ್ವನ್ನ ಅಮ್ಮನೇ.
ಸೆಲ್ವನ್ ಅಮ್ಮನ ಕೈಲೇನೆ ಒಂದು ಲೆಟರ್ನ ಬರೆದು ಕೊಟ್ಟು ಕಳಿಸ್ತಾರೆ. ಮಗನ ನಡವಳಿಕೆ ಅವ್ರ ತಾಯಿಗೂ ಕೂಡ ಇಷ್ಟ ಆಗ್ತಾ ಇರೋದಿಲ್ಲ. ತಾಯಿ ಜೊತೆ ಚೆನ್ನಾಗಿ ನಡ್ಕೊಂಡ್ರೆ ತಾನೇ ಹೆಂಡ್ತಿನೂ ಕೂಡ ಚೆನ್ನಾಗಿ ನೋಡ್ಕೊಳ್ಳೋದು. ತಾಯಿ ಜೊತೆನೇ ಹೀಗೆ ಆಡೋ ಅಂಥ ವ್ಯಕ್ತಿ ಹೆಂಡ್ತಿನ ಹೇಗೆ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಅಲ್ವಾ? ಸೊ ಆ ಲೆಟರ್ನಲ್ಲಿ ಕಾಯಲ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇದ್ರೆ ಸ್ಮಶಾನದ ಹತ್ರ ಬಾ, ನಿನಗೆ ಕಾಯಲ್ ಬಗ್ಗೆ ಹೇಳೋದಕ್ಕೆ ತುಂಬಾನೇ ವಿಷಯಗಳಿವೆ. ಕಾಯಲ್ನ ಮದುವೆ ಆಗ್ತಿರೋ ಅಂತ ನೀನೇ ಲಕ್ಕಿ ಅಂತ ಇರತ್ತೆ. ಈ ಲಕ್ಕಿ ಅನ್ನೋ ಪದ ಕೇಳ್ತಾ ಇದ್ದಂಗೆನೆ ಸೆಲ್ವನ್ಗಂತೂ ಸಖತ್ ಕೋಪ ಬಂದು ಸ್ಮಶಾನದ ಹತ್ರ ಫೈನಲಿ ಬರ್ತಾನೆ. ಸೊ ಯಾರು ಅಂತ ನೋಡ್ತಾ ಇರೋವಾಗ್ಲೇನೆ ಸೆಲ್ವನ್ ತಲೆ ಮೇಲೆ ಹೊಡೆದು ಜ್ಞಾನ ತಪ್ಪಿಸ್ತಾರೆ. ಎಲ್ಲಾ ವಿಷಯನೂ ಕೂಡ ಇವಾಗ ಶಂಕರ್ಗೂ ಕೂಡ ಗೊತ್ತಾಗತ್ತೆ. ಇನ್ನು ಅವನಲ್ಲಿಂದ ತಪ್ಪಿಸ್ಕೊಂಡ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸೆಲ್ವನ್ ತಾಯಿ ಕೂಡ ಹೇಳ್ತಾರೆ. ಸೆಲ್ವನ್ ಮನೇಲೆಲ್ಲೂ ಕಾಣಿಸ್ದೇ ಇರೋದ್ರಿಂದ ಮನೇಲಿರೋರು ಎಲ್ರಿಗೂ ಕೂಡ ತುಂಬಾನೇ ಟೆನ್ಷನ್ ಆಗ್ತಾ ಇರತ್ತೆ. ಫೈನಲಿ ಮುಹೂರ್ತ ಕೂಡ ಮೀರೋಗುತ್ತೆ. ಈ ರೀತಿ ಮುಹೂರ್ತ ಮೀರೋಗಿದ್ದನ್ನ ನೋಡ್ದಂತ ಕಾಯಲ್ನ ಅತ್ತಿಗೆ ಹಾಗೆ ಸಾವಿತ್ರಿ ಮೂರ್ ಜನರು ಕೂಡ ಸಖತ್ ಖುಷಿ ಪಟ್ಟು ಕುಣಿದಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಕಾಯಲ್ನ ತಾತ ಮಾತ್ರ ಕೊನೆಗೂ ಕೂಡ ನನ್ನ ಮೊಮ್ಮಗಳು ಮದ್ವೆ ನೋಡಕ್ಕಾಗ್ಲಿಲ್ವಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡು ನಿಂತಿರೋವಾಗ್ಲೇನೆ ಸೆಲ್ವನ್ ಅಲ್ಲಿಂದ ತಪ್ಪಿಸ್ಕೊಂಡು ಸೀದಾ ಮದ್ವೆ ಮನೆಗೆ ಬಂದಿರ್ತಾನೆ. ಹಾಗೇನೆ ಸುಳ್ ಸುಳ್ ಕತೆ ಕಟ್ಟಿ ಪೂಜಾರಿಗಳಿಗೂ ಕೂಡ ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ಮತ್ತೆ ಮುಹೂರ್ತ ಇದೆ ಅಂತ ಹೇಳ್ತಾರೆ. ಸೊ ಇವಾಗ ಮತ್ತೆ ಮದ್ವೆ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಯಲ್ ಅತ್ತಿಗೆ ಹಾಗೆ ಸಾವಿತ್ರಿಗಂತೂ ಏನ್ ಮಾಡೋದು ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾಯಲ್ಗೂ ಕೂಡ ಬೇರೆ ದಾರಿ ಇಲ್ದಾನೆ ಸೆಲ್ವನ್ ಪಕ್ಕ ಕುತ್ಕೋತಾರೆ. ಹಾಗೆ ಇನ್ನೇನು ಸೆಲ್ವಂ ಕಾಯಲ್ಗೆ ತಾಳಿ ಕಟ್ಟಬೇಕು ಅಷ್ಟ್ರೊಳಗಡೆ ರಂಗನಾಥ್ ಎಂಟ್ರಿ ತಗೊಳ್ತಾರೆ. ಹಾಗೇನೆ ಇವಾಗ ಏಕ್ತಾ ಸಭಾನ ಓಪನ್ ಮಾಡ್ತಾ ಇದೀವಿ ಅನ್ನೋ ವಿಷಯನೂ ತಿಳಿಸ್ತಾರೆ. ಈ ವಿಷಯ ಹೇಳ್ತಾ ಇದ್ದಂಗೆನೆ ಇನ್ನೇನು ಸೆಲ್ವಂ ಕೂಡ ಕಾಯಲ್ಗೆ ತಾಳಿ ಕಟ್ಟಬೇಕು ಅಷ್ಟ್ರೊಳಗಡೆ ಕಾಯಲ್ಲೇ ಆ ಮದ್ವೆನ ನಿಲ್ಸಿ ಮೇಲೆದ್ದು ಯಾವುದೇ ಕಾರಣಕ್ಕೂ ಕೂಡ ಏಕ್ತಾ ಸಭಾನ ನಾನು ಓಪನ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ಇವಾಗ ರಂಗನಾಥ್ ಕೂಡ ಪ್ರಮೋಷನ್ಗೋಸ್ಕರ ಕಾಯಲ್ ಎಕ್ಸಾಮ್ ಬರ್ದಿದ್ದು ಅಂತ ಊರ್ನವ್ರೆಲ್ರಿಗೂ ಕೂಡ ಹೇಳ್ತಾರೆ. ಕಾಯಲ್ಲೇ ಹಿಂದಿ ಎಕ್ಸಾಮ್ ಬರ್ದು ನನಗೆ ಹಿಂದಿ ಹೇಳ್ಕೊಡ್ಬೇಡ ಅಂತ ಹೇಳ್ತಾಳಲ್ಲ ಅಂತ ಹೇಳಿದ್ರೆ ಕಾಯಲ್ ಹೇಳ್ತಾಳೆ, ಯಾರಿಗೂ ಕೂಡ ಬಲವಂತ ಮಾಡಬೇಡಿ ಅಂತಿರೋದು ಹೊರತು ಹಿಂದಿ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಊರ್ನವರು ನಾನು ಹಿಂದಿ ಎಕ್ಸಾಮ್ ಬರ್ದಿದ್ದಕ್ಕೆ ನನಗೇನೇ ಪನಿಷ್ಮೆಂಟ್ ಕೊಟ್ಟರು ಕೂಡ ಪರವಾಗಿಲ್ಲ, ಆದರೆ ನಾನು ಹಿಂದಿ ಎಕ್ಸಾಮ್ ಬರ್ದಿದ್ದು ಪ್ರಮೋಷನ್ಗೋಸ್ಕರ ಅಲ್ಲ, ಈ ಮದ್ವೆನ ನಿಲ್ಸೋದಕ್ಕೋಸ್ಕರ ಅಂತ ಹೇಳ್ತಾಳೆ. ಈ ರೀತಿ ಹೇಳ್ತಾ ಇದ್ದಂಗೆನೆ ಕಾಯಲ್ನ ಅಪ್ಪ ಅಮ್ಮ ಹಾಗೆ ತಾತನ್ಗಂತೂ ಫುಲ್ ಶಾಕ್ ಆಗೋಗುತ್ತೆ. ಈಗಲೂ ಕೂಡ ಸೆಲ್ವನ್ ನಾಟ್ಕ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮದ್ವೆ ಆಗೋದಕ್ಕೆ ನಿನಗೆ ಇಷ್ಟ ಇಲ್ವಾ ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಕಾಯಲು ನಾನು ಯಾಕೆ ಮದ್ವೆ ನಿಲ್ಲಿಸ್ತಾ ಇದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ ಅಂತ ಕೇಳೋದಕ್ಕೆ ಏನು ಗೊತ್ತಿಲ್ದನೇ ಇರೋ ಇನೋಸೆಂಟ್ ಥರ ಸೆಲ್ವನ್ ಇಲ್ಲ ಅಂತ ಹೇಳ್ತಾರೆ. ನೀನೊಬ್ಬ ಗಂಡಸೇ ಅಲ್ಲ, ಅದಕ್ಕೋಸ್ಕರ ನಾನು ಮದುವೆ ನಿಲ್ಲಿಸ್ತಾ ಇದ್ದೀನಿ ಅಂತ ಕಾಯಲ್ ಹೇಳ್ಬಿಡ್ತಾಳೆ. ಈ ರೀತಿ ಹೇಳ್ತಾ ಇದ್ದಂಗೆನೆ ಮದುವೆ ಗಂಡಿನ ಜೊತೆಗೆ ಅಲ್ಲಿರೋರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಫೈನಲಿ ಕಾಯಲ್ ನಾನು ಹೇಳಿದ್ರ ಅರ್ಥ ಅದಲ್ಲ, ಇವನ್ ಬರ್ದಂಥ ಡೈರಿನ ಓದ್ತಾ ಇದ್ರೆ ಯಾರಿಗಾದ್ರೂ ಸರಿ ಮದುವೆ ಆಗೋದಕ್ಕೆ ಮನ್ಸು ಬರತ್ತಾ ಅಂತ ಹೇಳ್ತಾರೆ. ಫೈನಲಿ ತಾತ ಮೊಮ್ಮಗಳನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಕಾಯಲ್ಲೇ ತಾತ ನೀನು ಕೂಡ ಸತ್ತೋಗ್ತೀನಿ ಅಂತ ಹೇಳಿ ನನ್ನ ಬಲವಂತ ಮಾಡ್ತಾ ಇರೋದು ತಪ್ಪಲ್ವಾ ಅಂತ ಹೇಳಿದ್ರಿಂದ ತಾತ ಕನ್ವಿನ್ಸ್ ಆಗಿ ಫೈನಲಿ ಮದುವೆ ಬೇಡ ಅಂತ ಮಾತಾಡ್ತಾ ಇರೋವಾಗ್ಲೇನೆ ಅಷ್ಟೊತ್ತಿಂದನೂ ಕೂಡ ಡಾಕ್ಟರ್ ಹೇಳಬೇಕಾಗಿರೋ ಅಂಥ ವಿಷಯನ ಹೇಳ್ತಾರೆ. ತಾತನಿಗಾಗಿದ್ದು ಕೇವಲ ಗ್ಯಾಸ್ಟ್ರಿಕ್ ಅಷ್ಟೇ, ತಾತನಿಗೆ ಕ್ಯಾನ್ಸರ್ ಅಲ್ಲ ಇರೋದು ಅಂತ ಮದ್ರಾಸಿಂದ ರಿಪೋರ್ಟ್ ಬಂದಿದೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಮನೆಯವರೆಲ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆಗ್ಲೂ ಕೂಡ ಸೆಲ್ವನ್ ಮತ್ತೊಂದು ನಾಟಕ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ್ಲೇ ಅಲ್ಲಿಗೆ ಬಂದಂತ ಅವ್ರ ತಾಯಿ ಸೆಲ್ವನ್ ಕಪಾಳಕ್ಕೊಂದು ಬಾರಿಸಿ, ಇನ್ನು ಎಷ್ಟು ಅಂತ ನಿನ್ನ ನಾಟಕ ನೋಡೋದು ಅಂತ ಹೇಳಿ ಮದುವೆ ಮನೆಯಿಂದ ಅವನನ್ನ ಕರ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಯಲ್ ಯಥಾ ಪ್ರಕಾರ ಬಸ್ ಸ್ಟಾಪಲ್ಲಿ ಹೋಗಿ ವೆಯ್ಟ್ ಮಾಡೋವಾಗ ಅಲ್ಲಿಗೆ ಬಂದಂತ ಒಬ್ರು ಡೈರೆಕ್ಟರ್ ಕಾಯಲ್ ಬರಿತಾ ಇದ್ದಂಥ ಸ್ಟೋರಿನ ಜಾಡಿಟ್ಕೊಂಡು ಅಲ್ಲಿಗೆ ಬಂದು, ಪಾಂಡ್ಯನ್ ಕಾಪನ ಹುಡುಕ್ತಾ ಇದ್ದೀನಿ, ಸೊ ಅವ್ರು ಬರಿತಾ ಇರೋವಂಥ ಸ್ಟೋರಿ ನಂಗೆ ತುಂಬಾ ಇಷ್ಟ ಆಯಿತು ಫಿಲ್ಮ್ ಮಾಡಲಿಕ್ಕೋಸ್ಕರ ಅಂತ ಹೇಳಿದಾಗ ಕಾಯಲ್ ತಾನೇ ಆ ಕತೆನ ಬರಿತಾ ಇರೋದಾಗಿ ತಿಳಿಸ್ತಾರೆ. ಫೈನಲಿ ಅವ್ರು ಬರ್ದಿದ್ದ ಸ್ಟೋರಿಗೂ ಕೂಡ ಒಂದು ಬೆಲೆ ಬರತ್ತೆ. ನನಗೆ ಫಿಲ್ಮ್ನಲ್ಲಿ ಕಾಯಲ್ನ ಕ್ಯಾರೆಕ್ಟ್ರು ಬಿಟ್ಟು ಕಾಯಲ್ನ ಅತ್ತಿಗೆ ಕ್ಯಾರೆಕ್ಟ್ರು ಹಾಗೆ ಸೆಲ್ವನ್ ತಾಯಿ ಕ್ಯಾರೆಕ್ಟ್ರು ತುಂಬಾ ಇಷ್ಟ ಆಯಿತು. ಹೆಣ್ಣಿಗೆ ಎಣ್ಣೆ ಶತ್ರು ಅಂತ ಹೇಳ್ತಾ ಇರ್ತಾರೆ, ಆದರೆ ಈ ಫಿಲ್ಮ್ನಲ್ಲಿ ಅದು ತಪ್ಪು ಅನ್ನೋದನ್ನ ತೋರಿಸಿದ್ದಾರೆ. ಸೊ ನಿಮ್ಗೆ ಈ ಫಿಲ್ಮ್ನಲ್ಲಿ ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮ್ಗೆಲ್ರಿಗೂ ಕೂಡ ಇವತ್ತು ನಾನು ಮಾಡಿದಂಥ ಫಿಲ್ಮಿ ಎಕ್ಸ್ಪ್ಲನೇಷನ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ಒಂದು ಸೂಪರ್ ಥ್ರಿಲ್ಲರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.